ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮದ್ದೇವಿ ಭಾಗವತದಲ್ಲಿ ಜನಕ ಮಹಾರಾಜ ಹಾಗೂ ಶುಕಮುನಿಗಳ ಸಂವಾದವನ್ನು ನೋಡ್ತಾ ಇದ್ದೇವೆ. ಮುಂದಿನ ಭಾಗದಲ್ಲಿ ಪರಂತಪನೆ, ಮನುಷ್ಯರನ್ನು ಬಂಧಿಸಲು ಹಾಗೂ ಮುಕ್ತಗೊಳಿಸಲು ಜೀವಾತ್ಮನಾಗಲಿ ಇಂದ್ರಿಯಗಳಾಗಲಿ ಯಾವುದೂ ಕಾರಣವಲ್ಲ. ಕೇವಲ ಮನಸ್ಸೇ ಅವನನ್ನು ಮುಕ್ತಗೊಳಿಸಲು ಹಾಗೂ ಸಿಕ್ಕಿಸಿ ಹಾಕಲು ಕಾರಣವಾಗಿದೆ. ಆತ್ಮವಾದರೂ ಸದಾ ಶುದ್ಧ ಮತ್ತು ಮುಕ್ತ ಸ್ವರೂಪನಾಗಿದ್ದಾನೆ. ಅವನು ಯಾವ ವಿಧದಿಂದಲೂ ಬಂಧಿತನಾಗುವುದಿಲ್ಲ. ಬಂಧನ ಮತ್ತು ಮೋಕ್ಷವಾದರೂ ಮನಸ್ಸಿನಲ್ಲೇ ಇರುತ್ತದೆ. ಮನಸ್ಸು ಶಾಂತವಾದಾಗ ಬಂಧನ ಮತ್ತು ಮೋಕ್ಷದ ಅಸ್ತಿತ್ವವು ತನ ತಾನಾಗಿ ಶಾಂತವಾಗುತ್ತದೆ. ಶತ್ರು, ಮಿತ್ರ, ಉದಾಸೀನ ಮೊದಲಾದ ಭೇದಗಳೆಲ್ಲವೂ ಮನಸ್ಸಿನಲ್ಲೇ ಇರುತ್ತವೆ. ಆತ್ಮ ಒಂದೇ ಆಗಿದೆ. ಮನುಷ್ಯನು ದ್ವೈತ ಬುದ್ಧಿಯನ್ನು ಇರಿಸದಿದ್ದರೆ ಭೇದದ ಸಂಭವವು ಹೇಗಾಗಬಲ್ಲದು? ಜೀವನು ಬ್ರಹ್ಮಸ್ವರೂಪನಾಗಿರುವನು. ನಾನು ಅದೇ ನಿತ್ಯ ಬ್ರಹ್ಮನಾಗಿದ್ದೇನೆ. ಇದರಲ್ಲಿ ಯಾವ ಇದರಲ್ಲಿ ಬೇರೆ ಯಾವ ವಿಚಾರವೂ ಇಲ್ಲ. ಜಗತ್ತಿನಲ್ಲಿ ಅವಿದ್ಯೆಯು ಹರಡಿಕೊಂಡಿದೆ. ಇದರಿಂದಲೇ ಜೀವ ಮತ್ತು ಬ್ರಹ್ಮನಲ್ಲಿ ಭೇದಬುದ್ಧಿಯು ಕಂಡುಬರುತ್ತದೆ. ಮಹಾನುಭಾವನೆ, ಈ ಅವಿದ್ಯೆಯು ವಿದ್ಯೆಯಿಂದ ಅರ್ಥಾತ್ ಬ್ರಹ್ಮಜ್ಞಾನದಿಂದ ಶಾಂತವಾಗುತ್ತದೆ. ಆದ್ದರಿಂದ ವಿವೇಕಿಯಾದವನು ವಿದ್ಯೆ ಮತ್ತು ಅವಿದ್ಯೆಯ ವಿಷಯದಲ್ಲಿ ಚೆನ್ನಾಗಿ ತಿಳಿದುಕೊಳ್ಳಬೇಕು. ಬಿಸಿಲಿನಲ್ಲಿ ಇರದೆ ನೆರಳಿನ ಸುಖವನ್ನು ಅನುಭವಿಸಲಾರನು. ಹಾಗೆಯೇ ಅವಿದ್ಯೆಯು ಮುಂದೆ ಬಾರದಿದ್ದರೆ ವಿದ್ಯೆಯ ಮಹತ್ವ ಹೇಗೆ ತಿಳಿಯಲಾಗುತ್ತದೆ? ಗುಣಗಳಲ್ಲಿ ಗುಣಗಳು, ಭೂತರಲ್ಲಿ ಭೂತರು, ವಿಷಯಗಳಲ್ಲಿ ಇಂದ್ರಿಯಗಳು ಇರುವುದು ಸ್ವಾಭಾವಿಕವಾಗಿದೆ. ಹಾಗಿರುವಾಗ ಇದರಲ್ಲಿ ಆತ್ಮದ ದೋಷವೆಲ್ಲಿದೆ? ಎಲ್ಲರನ್ನು ಪಾಲಿಸಲಿಕ್ಕಾಗಿ ವೇದಗಳಲ್ಲಿ ಮೇರೆಗಳನ್ನು ಸ್ಥಾಪಿಸಿದೆ. ಪುಣ್ಯಾತ್ಮನೇ, ಪುರುಷನು ಅದಕ್ಕನುಸಾರ ನಡೆಯದಿದ್ದರೆ ನಾಸ್ತಿಕರ ವಿಚಾರಕ್ಕವನ್ ವಿಚಾರಕ್ಕನು ಅನುಸಾರವಾಗಿ ಧರ್ಮದ ಅಸ್ತಿತ್ವವೇ ಅಳಿದು ಹೋದೀತು. ಧರ್ಮವು ನಾಶವಾದಾಗ ವರ್ಣವ್ಯವಸ್ಥೆಯು ಸ್ಥಿರವಾಗಿ ಇರಲಾರದು. ಆದ್ದರಿಂದ ವೇದವು ತಿಳಿಸಿದ ಮಾರ್ಗದಿಂದ ನಡೆಯುವವರೇ ಕಲ್ಯಾಣಕ್ಕೆ ಭಾಗಿಯಾಗುತ್ತಾರೆ. ಶುಕಮುನಿಗಳು ಹೇಳಿದರು. ಮಹಾರಾಜನೇ, ಸುತ್ತಲೂ ಮಾಯೆಯ ವಿಸ್ತಾರವಿರುವವನ ಸ್ಪೃಹೆಯು ಹೇಗೆ ಶಾಂತವಾಗಬಲ್ಲದು ಎಂಬ ಸಂದೇಹವು ನನ್ನ ಹೃದಯದಿಂದ ದೂರವಾಗುವುದಿಲ್ಲ. ಶಾಸ್ತ್ರದ ಜ್ಞಾನ ಹಾಗೂ ವಸ್ತುಗಳ ನಿತ್ಯಾನಿತ್ಯ ವಿವೇಕವುಂಟಾದರೂ ಮನುಷ್ಯನ ಮನಸ್ಸು ಮೋಹದಲ್ಲಿ ಸಿಕ್ಕಿಹಾಕಿಕೊಂಡಿರುತ್ತದೆ. ಮತ್ತೆ ಅವನು ಹೇಗೆ ಮುಕ್ತವಾಗಬಲ್ಲದು? ದೀಪದ ಚರ್ಚೆಯಿಂದ ಅಂಧಕಾರವು ದೂರವಾಗುವುದಿಲ್ಲ. ಹಾಗೆಯೇ ಕೇವಲ ಶಾಸ್ತ್ರೀಯ ಜ್ಞಾನದ ಪ್ರಭಾವದಿಂದ ಹೃದಯದ ಅಂಧಕಾರವು ದೂರವಾಗುವಷ್ಟು ಶಕ್ತಿ ಅದಕ್ಕಿಲ್ಲ. ರಾಜೇಂದ್ರನೇ, ಸಮಸ್ತ ಪ್ರಾಣಿಗಳಲ್ಲಿ ಮೈತ್ರಿ ಇರಬೇಕೆಂದು ಜ್ಞಾನಿಗಳ ಮಾತಾಗಿದೆ. ಆದರೆ ಗೃಹಸ್ಥನಾಗಿದ್ದರೆ ಈ ಕರ್ತವ್ಯವನ್ನು ಹೇಗೆ ಪಾಲಿಸಬಲ್ಲನು? ರಾಜನೇ, ಧನದ ರಾಜ್ಯ ಧನದ ರಾಜ್ಯಸುಖದ ಸಂಗ್ರಾಮದಲ್ಲಿ ವಿಜಯ ಪಡೆಯುವ ಅಭಿಲಾಷೆಯು ನಿನ್ನ ಹೃದಯದಲ್ಲಿದೆ. ಹಾಗಿರುವಾಗ ನೀನು ಜೀವನ್ಮುಕ್ತ ಹೇಗಾದೆ? ನೀನು ಕಳ್ಳನಲ್ಲಿ ಕಳ್ಳಬುದ್ಧಿ ಹಾಗೂ ತಪಸ್ವಿಯಲ್ಲಿ ಸಾಧುಬುದ್ಧಿ ಇರಿಸುವೆ. ತನ್ನ ಮತ್ತು ಪರರ ಜ್ಞಾನ ನಿನಗೆ ಇದ್ದೇ ಇದೆ. ಮತ್ತೆ ನಿನ್ನಲ್ಲಿ ವಿದೇಹತೆ ಎಲ್ಲಿ? ರಾಜನೇ, ಕಹಿ, ಖಾರ, ಹುಳಿ, ಒಗರು ಮೊದಲಾದ ರಸಗಳು ಹಾಗೂ ಒಳ್ಳೆಯ ಕೆಟ್ಟ ಇವುಗಳ ಜ್ಞಾನ ನಿನಗೆ ಇದ್ದೇ ಇದೆ. ಆದ್ದರಿಂದ ಒಳ್ಳೆಯ ಕಾರ್ಯದಲ್ಲಿ ನಿನ್ನ ಮನಸ್ಸು ರಮಿಸುತ್ತದೆ, ಕೆಟ್ಟದರತ್ತ ಹೋಗುವುದೇ ಇಲ್ಲ. ಮಹಾರಾಜನೇ, ಜಾಗ್ರತ, ಸ್ವಪ್ನ, ಸುಷುಪ್ತಿ ಸುಷುಪ್ತಿ ಈ ಮೂರು ಅವಸ್ಥೆಗಳು ಸಮಯಾನುಸಾರ ನಿನಗೆ ಜೊತೆಯಾಗಿರುವವು. ಹಾಗಿರುವಾಗ ನಿನ್ನಲ್ಲಿ ಸಾಮ್ಯಾವಸ್ಥೆ ಇರುವ ಸಂಭವವೇನು? ಆನೆ, ಕುದುರೆ, ರಥ, ಕಾಲಾಳು ಇವು ಇವೆಲ್ಲವೂ ನಿನ್ನ ಅಧೀನದಲ್ಲಿವೆ. ನಾನು ಇವುಗಳ ಒಡೆಯನಾಗಿದ್ದೇನೆ ಎಂಬುದನ್ನು ನೀನು ತಿಳಿಯುತ್ತೀಯೇ ಇಲ್ಲವೋ ರಾ ತಿಳಿಯುತ್ತೀಯೋ ಇಲ್ಲವೋ? ರಾಜನೇ, ನೀನು ಮಧುರ ಪದಾರ್ಥಗಳನ್ನು ತಿನ್ನುವ ಸ ಮಧುರ ಪದಾರ್ಥಗಳನ್ನು ಸಂತೋಷವಾಗಿ ತಿನ್ನುವೆ. ರುಚಿಯಿಲ್ಲದ ಊಟದಲ್ಲಿ ಹಾಗೆ ಸಂತೋಷವಿರುವುದಿಲ್ಲ. ಹಾಗಿರುವಾಗ ಮಾಲೆ ಮತ್ತು ಸರ್ಪದಲ್ಲಿ ನಿನ್ನ ಸಮಾನ ದೃಷ್ಟಿ ಎಲ್ಲಿ ಉಳಿಯಿತು? ಮಹಾರಾಜನೇ, ಯಾರಿಗೆ ಮಣ್ಣಿನ ಹೆಂಟೆ, ಕಲ್ಲು ಮತ್ತು ಸುವರ್ಣದಲ್ಲಿ ಸಮದೃಷ್ಟಿ ಇರುವುದೋ, ಅವರಲ್ಲಿ ಒಂದೇ ಬುದ್ಧಿ ಎಲ್ಲರಲ್ಲಿ ಒಂದೇ ಬುದ್ಧಿಯನ್ನಿರಿಸುವನೋ, ಸಮಸ್ತ ಪ್ರಾಣಿಗಳ ಹಿತಸಾಧನೆಯಲ್ಲಿ ತೊಡಗಿರುವನೋ ಅವನು ವಿಮುಕ್ತನಾಗಬಲ್ಲನು. ಆದ್ದರಿಂದ ಈಗ ನನ್ನ ಮನಸ್ಸು ಕ್ಷಣಕಾಲವಾದರೂ ಗೃಹ, ಸ್ತ್ರೀ ಇವುಗಳಲ್ಲಿ ರಮಿಸುವುದಿಲ್ಲ. ಏಕಾಂತದಲ್ಲಿ ವಾಸಿಸಿ ಇಚ್ಛೆಗಳನ್ನು ಶಾಂತಗೊಳಿಸಿ ಆನಂದದಿಂದ ಸಮಯವನ್ನು ಕಳೆಯಬೇಕೆಂದೇ ನನ್ನ ಮನಸ್ಸು ನಿರ್ಣಯಿಸುತ್ತದೆ. ನಾನು ಯಾರ ಸಂಗಡವೂ ಇರಲಾರೆನು. ಮಮತೆಯು ಮನಸ್ಸಿನಿಂದ ದೂರವಾಗಿದ್ದು ಫಲ, ಮೂಲ, ಎಲೆಗಳು ಏನು ದೊರಕಿದರೂ ತಿಂದು ಸುಖ ದುಃಖಗಳ ಅನುಭವದಿಂದ ಬೇರೆಯಾಗಿದ್ದು ಯಾವುದೇ ವಸ್ತುವನ್ನು ಸಂಗ್ರಹ ಮಾಡುವುದಿಲ್ಲ. ಸದಾ ಶಾಂತಪೂರ್ವಕ ಮೃಗದಂತೆ ಸಂಚರಿಸುವೆನು. ರಾಜನೇ, ನನ್ನ ಮನಸ್ಸಿನಲ್ಲಿ ವೈರಾಗ್ಯವು ಉದಯವಾಗಿರುವಾಗ, ಸುಖ ದುಃಖಾದಿ ಗುಣಗಳೆಲ್ಲವೂ ಶಾಂತವಾಗಿರುವಾಗ ಮನೆ, ಧನ, ಸುಂದರ ಸ್ತ್ರೀ ಇವುಗಳಿಂದ ನನಗೇನು ಪ್ರಯೋಜನವಿದೆ? ನೀನು ಅನೇಕ ಆಸಕ್ತಿಗಳಿಂದ ಕೂಡಿದ್ದು ಬಗೆ ಬಗೆಯ ಮಾತುಗಳನ್ನು ಯೋಚಿಸುತ್ತಾ ಇರುತ್ತೀಯೆ ಮತ್ತು ನಾನು ಜೀವನ್ಮುಕ್ತನೆಂದು ತಿಳಿ ತಿಳಿ ಹೇಳುತ್ತಿರುವೆ. ನನಗಾದರೋ ನಿನ್ನ ವ್ಯವಹಾರ ದಂಭದಂತೆ ಕಂಡುಬರುತ್ತದೆ. ರಾಜನೇ, ಕೆಲವೊಮ್ಮೆ ಶತ್ರುಗಳ ವಿಷಯದಲ್ಲಿ, ಕೆಲವೊಮ್ಮೆ ಧನದ ವಿಷಯದಲ್ಲಿ, ಕೆಲವೊಮ್ಮೆ ಸೈನ್ಯದ ವಿಷಯದಲ್ಲಿ ಚಿಂತೆಯು ನಿನ್ನ ಮನಸ್ಸನ್ನು ಆವರಿಸಿಕೊಂಡೇ ಇರುತ್ತದೆ. ಮುನಿಗಳು ಸೂಕ್ಷ್ಮ ಭೋಜನ ಮಾಡುತ್ತಾ ತಮ್ಮ ವ್ರತದಲ್ಲಿ ಅಚಲರಾಗಿ ವನದಲ್ಲಿ ತಪಸ್ಸು ಮಾಡುತ್ತಾರೆ ಹಾಗೂ ಸಂಸಾರ ಮಿಥ್ಯೆಯಾಗಿದೆ ಎಂದು ತಿಳಿಯುತ್ತಾರೆ. ಅವರು ಕೂಡ ಈ ಜಗಜ್ಜಾಲದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾರೆ ಎಂಬ ಮಾತು ಎಂಬ ನಿನ್ನ ಮಾತು ಎಂಬ ಎಂತಹುದು? ರಾಜನೇ, ನಿನ್ನ ಕುಲದಲ್ಲಿ ಹುಟ್ಟಿದವರೆಲ್ಲರಿಗೆ ವಿದೇಹ ಎಂಬ ಹೆಸರು ಇಡಲಾಗುತ್ತದೆ. ಯಾರಾದರೂ ಮೂರ್ಖನ ಹೆಸರು ವಿದ್ಯಾಧರ, ಕುರುಡನ ಹೆಸರು ದಿವಾಕರ, ದರಿದ್ರನ ಹೆಸರು ಲಕ್ಷ್ಮೀಧರ ಎಂದಿಟ್ಟರೆ ಆ ಹೆಸರುಗಳು ಅನರ್ಥಕಾರಿಯೇ ಆಗಿವೆ. ಹಾಗೆ ನೀನು ಇದನ್ನು ವಿಪರೀತವಾಗಿ ತಿಳಿದುಕೊಂಡಿರುವೆ.
ಜನಕರಾಜನು ಹೇಳಿದನು, ದ್ವಿಜವರ್ಯನೇ, ನೀನು ನಿಜವನ್ನೇ ಹೇಳಿರುವೆ. ಇದರಲ್ಲಿ ಯಾವುದೂ ಸುಳ್ಳಿಲ್ಲ. ಆದರೂ ಕೇಳು, ನನ್ನ ಗುರು ವ್ಯಾಸರು ಓರ್ವ ಆದರಣೀಯ ವ್ಯಕ್ತಿಯಾಗಿದ್ದಾರೆ. ನೀನು ಅವರ ಬಳಿಯಲ್ಲಿ ಇರದೆ ಕಾಡಿಗೆ ಹೋಗಬೇಕೆಂದು ತಿಳಿದಿರುವೆ ಎಂದಿಟ್ಟುಕೋ. ಆದರೆ ಅಲ್ಲಿಯೂ ಮೃಗಗಳೊಂದಿಗೆ ನಿನ್ನ ಸಂಬಂಧ ಬೆಳೆಯುವುದು. ಇದು ನಿಶ್ಚಿತವಾಗಿದೆ. ಪಂಚಮಹಾಭೂತಗಳಿಂದ ಯಾವ ಸ್ಥಾನವೂ ಎದುರು ಬರಿದಾಗಿಲ್ಲ ಎಂದಾಗ ನೀನು ಅಲ್ಲಿ ನಿಸ್ಸಂಗನಾಗಿ ಹೇಗೆ ಇರಬಲ್ಲೆ? ಮುನಿಯೇ, ಭೋಜನದ ಚಿಂತೆಯಾದರೋ ಎಂದೂ ಬಿಡಲಾಗುವುದಿಲ್ಲ. ಹಾಗಿರುವಾಗ ನೀನು ಹೇಗೆ ನಿಶ್ಚಿಂತನಾಗಿರಬಲ್ಲೆ? ವನದಲ್ಲಿ ಇರುತ್ತಿದ್ದರೂ ನಿನಗೆ ದಂಡ ಚರ್ಮಮೃಗದ ಚಿಂತೆ ಇರುವಂತೆಯೇ ನನಗೆ ನನ್ನ ರಾಜ್ಯದ ಚಿಂತೆ ಇದೆ. ಮತ್ತೆ ನಮ್ಮಿಬ್ಬರ ಚಿಂತೆಯು ಒಂದೇ ರೀತಿಯಾಯಿತಲ್ಲ. ಅಲ್ಲದೆ ದೂರ ದೇಶಕ್ಕೆ ಹೋದ ಕಾರಣ ನಿನ್ನ ಮನಸ್ಸು ಹೆಚ್ಚು ಚಿಂತಿತವಾಗಿರುವುದು. ನಿನ್ನ ಮನಸ್ಸಿನಲ್ಲಾದರೆ ಸಂದೇಹದ ಕಲ್ಪನೆಯೇ ಏಳುವುದಿಲ್ಲ. ನನ್ನ ಮನಸ್ಸಿನಲ್ಲಾದರೆ ಸಂದೇಹದ ಕಲ್ಪನೆಯೇ ಏಳುವುದಿಲ್ಲ. ನಾನು ಎಲ್ಲ ವಿಧದ ಸಂಕಲ್ಪ ವಿಪ ವಿಕಲ್ಪಗಳನ್ನು ತ್ಯಜಿಸಿಬಿಟ್ಟಿರುವೆನು. ಮುನಿಯೇ, ಸರ್ವಥಾ ದುಃಖ ಸುಖದಿಂದ ತಿನ್ನುವೆನು ಮತ್ತು ದುಃಖದಿಂದ ನಿದ್ರಿಸುತ್ತೇನೆ. ಜಗತ್ತು ನನ್ನನ್ನು ಬಂಧಿಸಲಾರದು. ಹೀಗೆ ನನ್ನ ನಿಶ್ಚಿತವಾದ ಧಾರಣೆಯಾಗಿದೆ. ಆದ್ದರಿಂದ ನಾನು ಎಲ್ಲ ಸಮಯದಲ್ಲಿ ಸುಖಿಯಾಗಿರುತ್ತೇನೆ ಮತ್ತು ನಾನು ಜಗಜ್ಜಾಲದಲ್ಲಿ ಸಿಕ್ಕಿಹಾಕಿಕೊಂಡಿರುವೆನು ಎಂಬ ಶಂಕೆ ನಿನ್ನನ್ನು ನಿರಂತರ ದುಃಖದ ಸಮುದ್ರದಲ್ಲಿ ಮುಳುಗಿಸಿದೆ. ಅದಕ್ಕಾಗಿ ಈಗ ಎಚ್ಚರನಾಗು. ಈ ಚಿಂತೆಯನ್ನು ಪರಿತ್ಯಾಗ ಮಾಡಿ ಸುಖಿಯಾಗಿ ಸುಖಿಯಾಗುವುದು ಪರಮ ಕರ್ತವ್ಯವಾಗಿದೆ. ಈ ದೇಹವು ನನ್ನದಾಗಿದೆ, ಇದೇ ಬಂಧನ ಮತ್ತು ಈ ದೇಹ ನನ್ನದಲ್ಲ ಎಂಬುದೇ ಮುಕ್ತತೆಯಾಗಿದೆ. ಹೀಗೆಯೇ ಧನ, ಗೃಹ ಮತ್ತು ರಾಜ್ಯದಲ್ಲಿ ಸ್ಥಾಪಿಸುವ ಮಮತೆಯೇ ನಿಸ್ಸಂದೇಹವಾಗಿ ಬಂಧನವಾಗಿದೆ. ಮಮತೆ ಇಲ್ಲದಿದ್ದರೆ ಎಂದಿಗೂ ಎಲ್ಲಿಯೂ ಬಂಧನವಿಲ್ಲ. ಬಂಧನವು ಶರೀರ ಹಾಗೂ ಮನೆಯಲ್ಲಿಲ್ಲ. ಇದಾದರೋ ಅಹಂತೆ ಮಮತೆಯಲ್ಲಿದೆ.